ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ನಿಮಗೆ ಹಸುಗಳ ನೋಡಿದ ತಕ್ಷಣ ಖಂಡಿತ ಕಣ್ಣು ಮಿಟುಕಿಸ್ದೆ ನೋಡುವಂಥ ಹಸುಗಳು ಹಿಂಗಿದ್ದಾವೆ. ಒಂದು ಸಾರಿ ನೋಡಿದ್ರೆ ಮತ್ತೊಂದು ಸರ್ತಿ ರಿಪೀಟ್ ಮಾಡಿ ನೋಡಬೇಕು ಅನ್ನೋಂಥ ಹಸು. ನಾವು ಖರೀದಿ ಮಾಡೋಣ ಬಿಡೋಣ ಅದು ಸೆಕೆಂಡರಿ, ಆದರೆ ಹಸು ಚಂದ ಇರುವಾಗ ನಾವು ತೋರಿಸುವ ಸಂದರ್ಭದಲ್ಲಿ ಹೇಗಿರುತ್ತೆ ಅನ್ನುವಂಥದ್ದು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಮತ್ತೊಮ್ಮೆ ನಿಮಗೆ ಹೊಸ ವಿಡಿಯೋ ಜೊತೆನೆ ನಮ್ಮ vaddena ಹಳ್ಳಿ, ವಿಜಯನಗರ ಜಿಲ್ಲೆ ನಿಯರೆಸ್ಟ್ Davangere ಗೆ ಇರತಕ್ಕಂತಹ ಒಂದು ಗ್ರಾಮ. ನಮ್ಮ ಭೀಮಣ್ಣವರು ಈಗಾಗಲೇ ನಿಮಗೆ ಪರಿಚಯ ಆಗಿದ್ದಾರೆ. ಅವ್ರ ಮಗ ಮಾರುತಿ, ಗಣೇಶ ಅವರೆಲ್ಲರೂ ಕೂಡ ಪರಿಚಯ ಆಗಿದ್ದಾರೆ. ಹೇಗೆ ನೋಡ್ರಿ ಹೇಗೆ ನಿಂತಿದೆ ಇದು ಹಸು ಅಂದರೆ ಹಸು ತೋರಿಸುವಂಥ ಲಕ್ಷಣ ಇದು. ಅನುಭವ ಇದೆ ಭೀಮಣ್ಣವ್ರಿಗೆ ಗೊತ್ತಾಗುತ್ತೆ, ಚೆನ್ನಾಗಿ ತೋರಿಸ್ತಾ ಇದೆ. ಮಾರುತಿ, ನಿಮ್ಮ ಹತ್ರ ಇರುವಂಥ ಹಸು ಸೂಪರ್ ಆಗಿರುವಂಥ ಬ್ರೀಡು, ಯಾವ ಬ್ರೀಡಿಗೆ ಸೇರುತ್ತೆ, ಯಾವ ಜಾತಿಗೆ ಸೇರ್ತೈತಿ ಇದು?
ಸರ್, ಇದು ABS ಜಿಗ್ ಬರುತ್ತೆ.
ಹಾಂ, ABS ಜಿಗ್ಗಲ್ಲಿ. ಸ್ನೇಹಿತರೆ, ಮಾರುತಿ ಒಂದು ಜಿಗ್ ಅನ್ನುವಂಥ ಪದ ಬಳಸಿದ್ದಾರೆ, ZIG. ನೀವು ಆನ್ಲೈನಲ್ಲಿ ಹೋಗಿ ಹುಡುಕಿ, ಜಿಗ್ ಅಂದರೆ ಅದೊಂದು ಹೋರಿ, ಆ ಹೋರಿಗೆ ಹುಟ್ಟಿರ್ತಕ್ಕಂತಹ ಬ್ರೀಡ್ ಇದು. ಎಷ್ಟನೇ ಲ್ಯಾಕ್ಟೇಷನ್ ಇದು?
ಸರ್, ಇದು ಎರಡನೇ ಅದು.
ಎರಡನೇದು.
ಎರಡನೇದು. ವಾವ್, ಇದು ತಾಯಿದು ಏನಿದೆ ರೆಕಾರ್ಡ್, ಹಾಲಿನ ರೆಕಾರ್ಡ್ ಏನು?
ಸರ್, ಅದು
ಹಾಲು ಅದು 37 38 ಕೊಟ್ಟತ್ರಿ, ಈಗ 18 ಕೊಟ್ಟತ್ ಹೊಸಲು.
ಹೌದಾ?
ಹಾಂ, ಫಸ್ಟೇ ಸಲ 18 ಕೊಟ್ಟತ್.
ವಾವ್, 18.
ಹಾಂ,
ಸ್ನೇಹಿತರೆ, ಇದು ಮಾತ್ರ heavy top A1 quality breed ಹೀಗಿದೆ. ನೀವು ತೊಟ್ಟು ಇವೆಲ್ಲ ನೋಡ್ತಾ ಇದ್ರಿ ಆಗಲೇ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಶೋ ಮಾಡ್ತೀನಿ ಅಲ್ಲ.
ಒಂದು ಟಾಟಾ ಒಂದು ಸರ್ ಹಿಡಿಯೋದು.
ಸೂಪರ್ ಆಗಿದೆ. ಪಂಚ್ ಫೇಸ್ ಇದೆ, ಬಾಡಿ ಇದೆ, ನೀವು ನೋಡ್ತಾ ಇದ್ರಿ. ಸ್ಕಿನ್ನು ಬ್ಲ್ಯಾಕ್, ಮತ್ತು ಇಲ್ಲಿ ನೋಡಿ ಹೆಂಗೆ ರೆಡಿಶ್ ಆಗಿ ಮಿಕ್ಸ್ ಆಗಿ ಬರುತ್ತೆ. ತುಂಬ ಚೆಂದ ಇದೆ ಬ್ರೀಡ್. ಅದನ್ನು ಮೇಂಟೈನಿಂಗ್ ಮಾಡೋಕ್ಕೆ ಗುಂಡಿಗೆ ಬೇಕು, ಹಂಗಿದೆ ಹಸು. ನೀವು ಡೈರಿ ಫಾರಮ್ ಪ್ರಿಯರು ಆಗಿರ್ಬೋದು, ಅಥವಾ ನಾನು ಒಂದು ಈ ಥರ ಎರಡು ಇಟ್ಕೊಂಡು ಸಾಕಂತೀನಿ ಅಂದರೆ ಸೂಪರ್ ಆಗಿ ಸೆಟ್ ಆಗ್ತವೆ ಬ್ರೀಡ್ ಇವೆಲ್ಲ. ರೇಟ್ ವಿಚಾರದಾಗ ಹೆಂಗಿದೆ ಅಣ್ಣ ಭೀಮಣ್ಣ ಇದು?
ರೇಟ್ 1.48 ಹೇಳ್ತಾರೆ.
1.48.
ಹೌದು
ಕಾಂಪಿಟೇಷನ್ ಬ್ರೀಡ್ ಇದ್ದಾಗಿದೆ ಇದು.
ಹೌದು,
148 ಹೇಳ್ತಿದ್ದಾರೆ.
ಪ್ಯೂರ್ ಕಮ್ಮಿ ಸರ್ ಅದು, ಪ್ಯೂರ್ ರೇರ್ ರೇರ್.
ಅದು ತುಂಬ ತುಂಬ ರೇರ್ ಬ್ರೀಡು, ಹುಡುಕಿ ತರಬೇಕು ಇಂಥ ಬ್ರೀಡು, ಆಯ್ಕೆ ಮಾಡ್ಕೊಂಡ್ಬರ್ತಾರೆ.
ಎಲ್ಲವೂ ದನ ಅಲ್ರಿ, ಎಲ್ಲವೂ ದನ ಅಲ್ಲ.
ಹೌದು, ಆಯ್ಕೆ ಮಾಡ್ಕೊಂಡ್ಬರ್ತಾರೆ ಬ್ರೀಡ್ಗಳನ್ನು, ಅದು ನಿಜವಾಗ್ಲೂ.
ಹಾಂ,
ಓಕೆ ಅಣ್ಣ, ಒಳ್ಳೆ ಚಂದ ಇದೆ. ಸ್ವಲ್ಪ ಹಂಗೆ ಮುಂದೆ ಮಾಡಿ ಭೀಮಣ್ಣ.
Excellent excellent. ಈಗಲೇ ಇದನ್ನು ಎಷ್ಟು ದಿನ ವೆಯ್ಟ್ ಮಾಡ್ಬೇಕು ಮಾರುತಿ ಇದು?
ಸರ್ 12 ಡೇಸ್ ಹೋಗಿ ಸರ್, ಇನ್ನು 12 ದಿವಸ ಟೈಮ್ ಐತೆ.
ಓಕೆ ಓಕೆ ಓಕೆ, 12 ದಿವಸ ಇದೆ.
15 ದಿವಸ ಟೈಮ್ ಐತ್ರಿ ಅಣ್ಣ.
ಬಾಕ್ಸ್ ಭಾಳ ಈಗ ಹಂಗೆ ಐತೆ.
ಅದೇ ಬಾಕ್ಸ್ ಈಗಲೇ ಇಷ್ಟಿದೆ, ಕಾಂಪಿಟೇಷನ್ ಬಿಡುವಂಥ ಬ್ರೀಡ್ ಇದ್ದಂಗಿದೆ. ಓಕೆ ಅಣ್ಣ, thank you ಅಣ್ಣ.
ಅದು ನರ್ವ್ ಸಿಸ್ಟಮ್ ಭಾಳ ಐತೆ ಸರ್.
ಹೌದಪ್ಪ ಹೌದು. ಎಷ್ಟಿದೆ ಸ್ನೇಹಿತರೆ? ಇನ್ನೂ ಕೆಲವು ಹಸುಗಳು ಎಷ್ಟಿದಾವೆ ಭೀಮಣ್ಣ ಟೋಟಲ್ ಇವತ್ತು?
ಟೋಟಲ್ ಒಂದು 12 ಅದಾವ.
12 ಹಸುಗಳಿದ್ದಾವೆ. ಲೊಕೇಶನ್ ನಾನು ಈಗಾಗಲೇ ಹೇಳ್ಬಿಟ್ಟಿದ್ದೀನಿ, vaddena ಹಳ್ಳಿ, ತುಂಬ ಚಂದ ಇರುವಂಥ ಗ್ರಾಮ. ನೋಡ್ತಾ ಇದ್ರೆ ಎಲ್ಲ ಕಡೆ ಗ್ರೀನಿಶ್, ಹಸಿರು ಹಸಿರು ಹಸಿರು.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಿರೇಮಳಗೇರಿ ಪೋಸ್ಟ್, Vaddinahalli,
ಹಿರೇಮೆಗಳಗಿರಿ ಪೋಸ್ಟ್ ಬರುತ್ತಾ? vaddena ಹಳ್ಳಿ ನಿಯರ್ Davangere ಗೆ ಅಷ್ಟೇ.
Davangere 7 ಕಿಲೋಮೀಟ್ರ್.
ನೀವು ಬಂದು Davangere ಗೆ ಬಂದು ಫೋನ್ ಮಾಡ್ತೀರಾ ಮಾಡಿ, ವಿಜಯನಗರ ಜಿಲ್ಲೆಯವ್ರು ಫೋನ್ ಮಾಡ್ತೀರಾ ಮಾಡಿ, ಫೋನ್ ಮಾಡ್ಕೊಂಡು ಬನ್ನಿ. ಹುಡುಗರ ನಂಬರ್ ಇದೆ ನಿಮಗೆ. ನಿಮ್ಮ ಹಸು ನೋಡಿ ಫಸ್ಟ್ ನಿಯರೆಸ್ಟ್ ಬಂದು, ನೀವೆಲ್ಲ ಫೋನಲ್ಲಿ ನೋಡಿರ್ತಕ್ಕಂಥ ಹಸುಗಳಿಗಿಂತ ನೀವು ನಿಯರ್ ಬರಬೇಕು. ನೋಡಿ ಹೀಗಿದೆ ನಮ್ಮ ಮಾರುತಿ ಹಿಡ್ಕೊಂಬಂದಿದ್ದು ಬ್ರೀಡ್ ಇದು.
ನಾಲ್ಕಲ್ಲ ಸರ್ ಅದು.
ಹೌದು ಹೌದು, ನಾಲ್ಕಲ್ಲಿ ಬ್ರೀಡು
ನಾಲ್ಕಲ್ಲು.
ಪಕ್ಕ dairyfarming ಇದು ಬೇಕು.
ಸ್ನೇಹಿತರೆ ಬೇಕು ಇದ್ದು ನೋಡಿ, ನಿಧಾನ ನಿಧಾನ.
ಲೇದಲ್ಲ.
ಇನ್ನು ಈ ಬ್ರೀಡು ಸ್ನೇಹಿತರೆ ಈಗ ನಾನೇನು ನೋಡ್ತಾ ಇದ್ವಿ ಹೀಗಿದೆ. ನಾಲ್ಕಲ್ಲ ಅಂದ್ರಲ್ಲ,
ನಾಲ್ಕಲ್ಲು.
ಹ್ಞೂ ಅಣ್ಣ, 4
ಇಲ್ಲಿ ನೋಡಿ ಟೈಟ್ ಅಡರ್ ಇದ್ದಾರೆ. ಲೆಗ್ ಸ್ಕೋರ್ ನೋಡ್ರಿ ನೀವು, ಲೆಗ್ ಸ್ಕೋರ್ ಫಸ್ಟ್ ಅಂದರೆ ಕಾಲು ನಿಂತಿರೋಂಥ ಸ್ಟೈಲು ನೋಡಿ, ಅಡರ್ ನೋಡಿ, ವೆಜೈನಿಂದ ಆರಂಭ ಆಗಿರ್ತಕ್ಕಂಥ ಅಡರ್ ಇದೆ. ನಿಪ್ಪಲ್ಗೆ ನೀವು ಬಂದರೆ, ಅಂದರೆ ತೊಟ್ಟುಗಳಿಗೆ ಬಂದರೆ ಟೀಟ್ ಅಂತ ನಾವು ಕರಿತೀವಿ, ಟೀಟ್ ಅಲ್ಲ ಟೀಟ್ ಅಂತ ನಾವೇನು ಕರಿತೀವಿ, ಬ್ಲ್ಯಾಕು ಮತ್ತು ಪಿಂಕಿಶ್ ಇರ್ತಕ್ಕಂಥ ಅಡರು, ಫುಲ್ ಟೈಟ್ ಅಡರ್ ಇದೆ. ಹಾಲ್ ಬ್ಲ್ಯಾಕು ಮತ್ತು ಕೆಳಭಾಗದಲ್ಲಿ ವೈಟ್ ಪ್ಯಾಚಸ್ಸಿಗೆ ಬಂದಿದೆ. ಹಿಂಗೆ ಇರತಕ್ಕಂಥ ಬ್ರೀಡ್ಗಳು ಇವೆಲ್ಲ ಆಯ್ಕೆ. ಸುಮಾರು ಜನ ನನಗೆ ಒಳ್ಳೆ ABS ಬ್ರೀಡ್ಗಳು ತೋರಿಸ್ರಿ ಅಂತೀರಲ್ಲ, ಬಟ್ ನಾನು ಗ್ಯಾರಂಟಿ ಅನ್ನೋದಿಲ್ಲ ABS ಅಂತ. ಬಟ್ ಹಸುಗಳು ಮಾತ್ರ ನೀವು ನೋಡಿದಾಗ ಖಂಡಿತ ಕಣ್ಣು ಮುಚ್ಕೊಂಡು ಅಂದ್ಕೊತೀನಿ, ಯಾವುದಿರ್ಬೋದು ತಾಪ್ಸಿನೋ ಅಥವಾ ಹೈಪರೋ ಯಾವುದಿರ್ಬೋದು ನೀವು ನೋಡಿ ಆಯ್ಕೆ ಮಾಡ್ಕೋಬೋದು. ಅಣ್ಣ ಏನಾಗ್ಬೋದು ರೇಟು?
ರೇಟ್ 1.45 ಇರ್ತಾವೆ ರೇಟ್.
ಇದು 140 ಮೇಲೆ ಇದೆ ಇವತ್ತು ಬ್ರೀಡು. ಹಾಲಿನ ಕೆಪಾಸಿಟಿ ಏನು ಬರ್ಬೋದು ಮರ್ತೀವಲ್ಲ?
ಅಣ್ಣ ಇದು ಒಂದು 12 13 ಬರ್ತಾನ.
ಓಕೆ ಓಕೆ, ಒಮ್ಮೆ ಓಕೆ ಓಕೆ,
12 13 ಕಮ್ಮಿ ಬರಲ್ಲ ಒಪ್ಪತ್ತಿಗೆ.
ಒನ್ ಟೈಮ್ ಬರ್ತಾಣ.
ಒನ್ ಟೈಮ್ಗೆ ಆಗ್ಬೋದು. ಮತ್ತೆ ಯಾವುದಿದಾವೆ ಅಣ್ಣ? ಬೇಗ ಹಾಗೆ ನೋಡ್ಕೊಂಬಿಡೋಣ.
ಐದು ಐದು
12 ಬರ್ತಾನೆ ನಾನು.
ಇದು ಎರಡಲ್ಲ, ಆಲ್ಮೋಸ್ಟು ಪಡ್ಡೆ ಕರುಗಳೇ ಇದ್ದಾವೆ, ಪಡ್ಡೆ ಹಸುಗಳೇ ಇದ್ದಾವೆ.
ಹೌದು ರೀ.
Rare lactation, second first lactation ಇರುವಂಥದ್ದು. ಫ್ರೆಶ್ ಅಪ್ ಬಂದಿದೆ ಎರಡು ಹಲ್ಲು ಪಡ್ಡೆ ಪಕ್ಕಾ ಇದು ಶೈನ್ ಇದೆಯಪ್ಪ. ಹೊಸ್ದಾಗಿ ನೀವು ಆರಂಭ ಮಾಡೋರಿಗೆ ಇದು ಕೂಡ ಈ ಥರದ ಹಿಡ್ಕೊಂಡು ನೀವು ಇದು ಮಾಡ್ಕೋಬೋದು. ಹಿಂಗೆ ಮಾಡ್ತಿ ಹಿಡ್ಕೊಂಡಿದಾರಲ್ಲ, ಇದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಲ್ ಬ್ಲಾಕ್ ಇದೆ, ವೈಟ್ ಪ್ಯಾಚಸ್ ಕೂಡ ಇದೆ. ಅಡರ್ ಸ್ಕೋರು ನಿಂತಿದೆ ನೋಡಿ, ನೇರವಾಗಿ ಕಾಲುಗಳಿರುವಂಥದ್ದು. ಇದು ಕಾಲು ಎಲ್ಲೂ ಬಾಗಿಲ್ಲ, ಅಗಲ ಇರ್ತಕ್ಕಂಥ ಕಾಲು, ಟೈಟ್ ಅಡರ್ ಇದೆ. ಅಂದರೆ ಕೆಚ್ಚಲು, ಅಗಲವಾದ ಕೆಚ್ಚಲು ಇರ್ತಕ್ಕಂಥದ್ದು.
ಬಿಡು.
ಸೂಪರ್. ಸ್ನೇಹಿತರೆ, ಟ್ರಾನ್ಸ್ಪೋರ್ಟೇಷನ್ ಇವ್ರ ವ್ಯವಸ್ಥೆನೇ ಇರುತ್ತೆ, ನೀವು ಮಾತಾಡ್ಕೊಂಡು ತೊಗೊಂಡು ಹೋಗಬೇಕು. ಹಿಂಗಿರುತ್ತೆ ಅಣ್ಣ. ರೇಟ್ ಏನಾಗ್ಬೋದು?
ರೇಟ್ 1.15 ಹೇಳ್ತಾವ್ರಿ, ಹೆಚ್ಚು ಕಮ್ಮಿ ಕೊಡ್ತಾವ್ರಿ.
1.15 ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ.
ಹೌದೌದು.
1.15 ಹೇಳಿದ್ದಾರೆ. ಪಡ್ಡೆ ಇದು ಕರು ಕೂಡ ಎರಡಲ್ಲಿಂದು ಫಸ್ಟು ಲ್ಯಾಕ್ಟೇಷನ್ ಬ್ರೀಡ್ ಇವೆಲ್ಲ ಹೀಗೆ ಹಿಡ್ಕೊಂಡು ನಿಂತಿದ್ದಾರೆ.
ಎರಡಲ್ಲು.
ಇದ್ರ ತಾಯಿ ರೆಕಾರ್ಡ್ ಏನು ಸಿಗ್ಬೋದಣ್ಣ ಸಿಕ್ಕರೆ?
ಅಲ್ಲೆಲ್ಲ 30, 28 ಹಿಂಗೆಲ್ಲ ಕರ್ದವ್ರಿ.
ಕರೆದಿದ್ದಾರೆ.
ಹಾಂ, ಇದು ಚೊಚ್ಚಲು ಮಾಡಕ್ಕಂದ್ರೆ ಒಂದು 10ರ ಮೇಲೆ ಬಂದೇ ಬರುತ್ತೆ.
ಆಮೇಲೆ ಕರಿ ಗೊರ್ಸೆ ಅಣ್ಣ ಇದು ಬ್ರದರ್, ಇದು ಬ್ಲ್ಯಾಕ್ ಗೊರ್ಸೆ ನೋಡ್ತಾ ಇದ್ದೀರಿ.
ಹಾಂ,
ಬ್ಲ್ಯಾಕ್ ಗೊರ್ಸೆ, ಜಾಸ್ತಿ ಪಿಂಕ್ ಬಿದ್ದಿಲ್ಲ. ಖಂಡಿತ ಹಸು ಆಯ್ಕೆ ಮಾಡೋರಿಗೆ ಇದು ಐಡಿಯಾ ಸಿಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ನಾನು ಏನು ತೋರಿಸ್ತಾ ಇದ್ದೀನಿ ಪಾಯಿಂಟ್ಗಳು, ಇದರ ಬೆಲೆ ವಿಚಾರ ನಿಮಗೂ ಮತ್ತು ವ್ಯಾಪಾರಸ್ಥರು ಮಧ್ಯೆ ಇರುತ್ತೆ. ಬಟ್ ಹಸು ಹೇಗಿದೆ ಅನ್ನುವಂಥದ್ದು ನಾನು ತೋರಿಸುವಂಥದ್ದು ನನ್ನ ಕರ್ತವ್ಯ, ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥದ್ದು ಬ್ರೀಡು ಮಾರುತಿ ಹತ್ರ ನಿಂತಿದೆ. ಆಗ್ಬೋದು ಮಾರುತಿ. ಕರಿಗೊರ್ಸೆ ಚೆನ್ನಾಗಿದೆ. ನನ್ನ ಸಲಹೆ ಏನು ಗೊತ್ತಾ ಇದಕ್ಕೆ, ಕೆಲವರು ಏನಾದರೂ ನೀವು ಈ ಹಸು ಒಯ್ದರೆ ದಯವಿಟ್ಟು ಒಂದು 1-1.5 ಸಾವಿರ ಖರ್ಚು ಮಾಡಿ ಒಂದು ಮ್ಯಾಟು ಒಯ್ದು ಬಿಡ್ರಿ ಜೊತೆಗೆ. ಭಾರಿ ಚೆನ್ನಾಗಿ ನೀವು ಆದಷ್ಟು ಫೀಡಿಗೆ ಸೆಟ್ ಆಗ್ತವೆ.
ನಾಲ್ಕಲ್ಲು ಪಡ್ಡೆ.
ನಾಲ್ಕಲ್ಲಿ ಪಡ್ಡೆ ನೋಡೋಣ.
ಹಾಂ,
ಹಿಂಗೆ ಬರ್ರಿ ಮಾರುತಿ, ಬರ್ರಿ ಬರ್ರಿ.
ಹಲೋ,
ಇದು ನಾಲ್ಕಲ್ಲಿ ಪಡ್ಡೆ ಅಂತೆ.
ಯಾರ್ರಿ?
ಇದು ಸೆಕೆಂಡ ಫಸ್ಟ್ ಬ್ಲ್ಯಾಕ್ ಕೋಡ್ ಇದು
ಫಸ್ಟ್ ಹಾಂ, ಫಸ್ಟ್ ಇದು.
ಹಾಂ ರೀ,
ಸ್ನೇಹಿತರೆ.
ಈಗ ಹುಬ್ಳಿಯಾಗಲ್ಲ,
ಗೊರ್ಸೆ ಬ್ಲ್ಯಾಕ್ ಮತ್ತು ವೈಟ್ ಮಿಕ್ಸ್ ಬರ್ತಾ ಇದೆ.
Davangere ಗೇಟ್ನೂರು,
ಕೋಡು ಕೂಡ ಅಷ್ಟೇ ಸೇಮ್ ಬ್ಲ್ಯಾಕ್ ವೈಟು ಇದು ಇರುತ್ತೆ.
ಪುಟ್ಟನಹಳ್ಳಿ, ಒಡ್ನಹಳ್ಳಿ. ಈಗ ಎಲ್ಲಿದ್ರಿ? Davangere ಇದ್ದೀರಾ?
ಇದಕ್ಕೆ ಎಷ್ಟು ಮೊದಲನೇದ ಎರಡನೇದು ಲ್ಯಾಕ್ಟೇಷನ್ ಫುಲ್?
ಫಸ್ಟ್ನೇ ಫಸ್ಟ್ನೇ ಫಸ್ಟ್ ಫಸ್ಟ್ನೇ
ಒಂದನೇದು, ಫಸ್ಟ್ನೇದು. ಸ್ನೇಹಿತರೆ, ಇದಕ್ಕೆ ಬೆಲೆ ವಿಚಾರ ಕೇಳ್ತೀನಿ ಅಣ್ಣ. ಬೆಲೆ ಹೇಳ್ಬಿಡ್ರಿ ಹಂಗೆ ರೇಟು.
ಬೆಲೆ 26 ಹೇಳ್ತಾರೆ, 1.26.
1.26 ಹೇಳ್ತಾ ಇದ್ದೀರಿ, ಕೊಡ್ತೀರಿ.
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವೆ. ಹ್ಞೂ, ದನ ಒಳ್ಳೇದು, ಜಾತಿ ಕುಲ.
ಇದು ಹೈಟು ಜಾತಿ ಪರ್ಸ್ನಾಲಿಟಿ ಮೇಲೆ ಹೋಗ್ತಾ ಇದೆ.
ಹಾಂ ರೀ, ತೊಟ್ಟು ತೊಡೆ ಭಾರಿ ಸಾಚೆ ಐತಿ, ದನ ಒಳ್ಳೇದು ನೋಡ್ರಿ.
ಹೌದು ಹೌದು ಸ್ನೇಹಿತರೆ, ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಇವೆರಡು ಕೂಡ ಅಬ್ಸರ್ವ್ ಮಾಡ್ತಾರೆ.
ಈಗಲೇ ಇಷ್ಟ ಬಿದ್ದದ. ಬಾ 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 ಬಾ.
ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಮೇಲೆ ಬೆಲೆ ನಿರ್ಧಾರ ಆಗಿದೆ. ಬೆಲೆ ಅವರು ಫಿಕ್ಸ್ ಇಲ್ಲಪ್ಪ, ನೀನು ಎಲ್ಲೇ ಹೋಗ್ರಿ ಖರೀದಿ ಮಾಡ್ತೀನಿ ಅಂದರೆ ಹೆಚ್ಚು.
ಹೆಚ್ಚ ಕಮ್ಮಿ ಮಾಡ್ತಾವೆ, ಹೇಳೋದು ಹೇಳ್ತಾವೆ, ಹೆಚ್ಚ ಕಮ್ಮಿ ಕೊಡಣ್ರಿ.
ಹಾಂ, ಯಾಕಂದ್ರೆ ಅವರು
ಇಲ್ಲಿ ಬಂದು ದನ ನೋಡ್ಲಿ, ದನ ನೋಡಿದ ಮೇಲೆ ವ್ಯವಹಾರ.
ಹೌದು ರೇಟು ಅವ್ರದ್ದು ಇಟ್ಟಿದೆ ಹಾಕಲ್ಲ ಅದು.
ರೇಟ್ ಹೇಳಿದ್ದೇ ಲೆಕ್ಕ ಅಲ್ಲ. ಈಗ ಡ್ರಮ್ಮಿ ಕಡೆಗೆ ಹೋಗ್ಸಿದ ಎರಡಲ್ಲ
ಸ್ನೇಹಿತರೆ, ಇದು ಮೊಣಕನೆ. ವಾವ್, ಏನಣ್ಣ ಈ ಸತಿ ಪಡ್ಡೆನೇ ಆಯ್ಕೆ ಮಾಡ್ಕೊಂಬಂದ್ಬಿಟ್ರಿ.
ಎಲ್ಲ ಪಡ್ಡಿಗಳದಾವ್ರಿ, ಅವು ಸವಾಸ್ ಕೊಡೋದವ್ರಿ.
<laughs> ಲಕ್ಕು ಇವತ್ತು.
ಎಲ್ಲ ಫಾರ್ಮು 12, 3 12.
ಏ ಇದು ಅಡರ್ ಸ್ಕೋರ್ ಭಾಳ ಚಂದ ಐತಿ, ಲೆಗ್ ಸ್ಕೋರು ಚೆನ್ನಾಗಿದೆ, ಅಡರ್ ಸ್ಕೋರು ಚೆನ್ನಾಗಿದೆ. ಫ್ರೀ ಬಿಡ್ರಿ ಬಿಡೋಣ, ಏನಾಗುತ್ತೆ ಹೇಳ್ರಿ ಹಂಗೆ.
I ಹ್ಞೂ
ಇದು ಫಸ್ಟ್ ಅಲ್ಲ ಹಸುಲಿದು.
ಹೌದು
ಭೀಮಣ್ಣ ಭಾರಿ ಚೆಂದ ಇಟ್ಕೊಂತಾರೆ ಹಸು.
ನಾ ಎರಡಲ್ರಿ ಇದು.
ಎರಡಲ್ಲಿ ಪಡ್ಡೆ ಅಂತ ಹೇಳಿದ್ದಾರೆ. ಈಗ ಹಾಲಿಂದು ನಾನು ಅದನ್ನ ಕೇಳೋದಿಲ್ಲ, ಅವ್ರ ತಾಯಿದು ರೆಕಾರ್ಡ್ ಅವರು ಹೇಳಿರ್ತಾರೆ. ಅವ್ರ ತಾಯಿ ರೆಕಾರ್ಡ್ ಏನಾದರೂ ಸೂಕ್ಷ್ಮ ಬರುತ್ತೆ.
ಹೆಚ್ಚು ಕಮ್ಮಿ 10 ಲೀಟ್ರ್ ಎಡಬಲ ಬಂದೇ ಬರ್ತಾವ್ರಿ. ಆ ತೊಡೆ ತೊಟ್ಟು ಇರೋ ಸಚ್ಚ
ಹಾಂ ಹಾಂ,
ಎಷ್ಟು ಒಂದು 12 13 ಹಿಂಗೆ ಹೊಡಿಬೋದು.
ಹೊಡಿಬೋದು. ಫೀಲ್ಡ್ ಹೆಂಗೆ ಮೇಂಟೈನ್ ಮಾಡ್ಬೇಕು ಭೀಮಣ್ಣ ಅವ್ರು ವೈದ್ಯರು ಈ ಥರ?
ಬೀಡು, ಫೇಣಿ, ಗೋಧಿ ಬೂಸ, ಹತ್ತಿ ಹಿಂಡಿ, ಶೇಂಗಾದ ಹಿಂಡಿ ಎಲ್ಲ ಹಾಕ್ಬೋದು ರೀ.
ಒಂದು ಸತಿಗೆ ಎಷ್ಟು ಹಾಕ್ಬೋದಣ್ಣ ಅಂದಾಜು?
ಒಂದು 3.5-4 kg ಬೀಳ್ಬೇಕು ರೀ.
ಈಗ ಆದಷ್ಟು ನಾನು ನೋಡ್ದಂಗೆ ಈಗ ಹಸು ಕೊಡೋರು ಹೇಳೇ ಹೇಳ್ತಾರೆ 3.5ರಿಂದ 4 kg ಒಂದು ಆಲ್ರೆಡಿ ತತ್ತೆ.
4 kg ಬಿದ್ದರೆ ಅಷ್ಟು ಹಾಲು ಹೊಡಿತೈತಿ.
ಅದು
ಈಗ ಎಲ್ಲೇ 1 kg 1.5 kg ಇಟ್ಟು 8 ಬರಲಿಲ್ಲ 10 ಬರಲಿಲ್ಲ ಅಂದ್ರೆ ಯಾವುದೂ ಬರಲ್ಲ.
ತಪ್ಪದು ಪಾಪ, ಅದು ತಿನ್ನೋದು ಲೆವೆಲ್ ಇರುತ್ತೆ.
ಹಾಂ, ತಪ್ಪು.
ಈ ಥರ HF ಹಸುಗಳು ಹೇಳ್ತಾರೆ ಬರುತ್ತೆ ಬರುತ್ತೆ.
ಮೇಂಟೈನ್ ಕರೆಕ್ಟಾಗಿ ಮಾಡಿದ್ರೆ ಹಾಲು ಬಂದೇ ಬರ್ತಾವ್ರಿ. ದುಡ್ಡು ಹಾಕಿ ತಗೊಂಡು ಮೇಂಟೈನ್ ಮಾಡ್ಬೇಕು.
ಮೇಂಟೈನಿಂಗ್ ಇರೋದು ಎಷ್ಟು ನೀವು ಖರ್ಚು ಮಾಡುತ್ತಾರೆ. ಕೆಲವ್ರು ಮೇಂಟೈನ್ ಮಾಡಿ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ ಹಸುಗಳು, ಅದು ನಾನು ಕೇಳ್ಪಟ್ಟೆ.
ಹಾಂ
ಒಳ್ಳೇದಾಗಲಿ. ಬೆಲೆ ಏನಂದ್ರಲ್ಲ ಇದಕ್ಕೆ?
ಸರ್, ಬೆಲೆ ಹೇಳೋದು 1.15 ಹೇಳ್ತೇವೆ.
ಹಾಂ ಹಾಂ
ಇದು 98ಕ್ಕೆ ಕೇಳ್ಯಾರ.
ಹಾಂ ಹಾಂ, ಕೇಳಿದ್ದಾರೆ 98ಕ್ಕೆ ಕೇಳಿದ್ದಾರೆ.
ಲಾಸ್ಟು 1.8 ಬಂದರೆ ಕೊಡ್ತಾನೆ.
ಓಕೆ, ಒಂದು ಆಸುಪಾಸು ಇದೆ. ಒಂಥರ ಬ್ರೂಟ್ ಥರ ಬರುತ್ತೆ, ಬ್ರೂಟ್ ಅಲ್ಲ ಬ್ರೂಟ್ ಥರ ಬರುತ್ತೆ ಹಸು ಇದು. ಗಬ್ಬ ಇದೆ. ಇದು ಎಷ್ಟು ದಿನದ ಅಣ್ಣ ಇದು ಲೋಡು?
ಅಣ್ಣ ಎರಡನೇ ಕರ ಸರ್, ಇಲ್ಲ ಎರಡನೇ ಕರು.
ಓಹ್, ಎರಡನೇ ಕರ. ಗಬ್ಬ ಎಷ್ಟು ದಿನ ಅಂದರೆ ವೇಟ್ ಮಾಡಿ?
ಗಬ್ಬ ಇನ್ನೊಂದು ವಾರ 10 ದಿವಸ ಹೋಗ್ಬೋದ್ರಿ.
ವಾರ 10 ದಿವಸ.
ಹೌದ್ರಿ,
ಸ್ನೇಹಿತರೆ, ಇದನ್ನು ನೋಡ್ತಾ ಇದ್ದೀರಿ. ಅಡರ್ ಸ್ಕೋರು ಹಾಗೆ ಇರಲಿ ಅಣ್ಣ, ನಿಂತ್ಕೊಳ್ಳಿ. ಅಡರ್ ಸ್ಕೋರ್ ನೋಡ್ತಾ ಇದ್ದಲ್ವ. ಹಲ್ಲು ಎಷ್ಟಲ್ಲ ಅಂದರೆ ಭೀಮಣ್ಣ ಇದು?
ಕಡೆ ಎಲ್ಲ ಆಗೈತ್ರಿ ಇದು.
ಕಡೆ ಹಲ್ಲು ಐತಿ.
ಹಾಂ
ಹ್ಞೂ ಹ್ಞೂ ಹ್ಞೂ. ಸ್ನೇಹಿತರೆ, ನಾವು ಗೆಸ್ ಮಾಡೋದು ಎಷ್ಟು ಹಾಲು ಇರ್ಬೋದು ಅಂತೇಳಿ ತಡ. ಇದರ ಒಂದು ಬಾಕ್ಸ್ ಸೈಜ್ ಅಂದರೆ ಅಡರ್ಸ್ ಬಾಕ್ಸ್ ಸೈಜ್ ಏನಿದೆ, ಪಿಂಕಿಶ್ ನಿಪ್ಪಲ್ಲು. ಹಿಂಗೆ ವಿಚಾರವಾಗಿ ಏನಾದ್ರು ಆಯ್ಕೆ ಮಾಡಬೇಕು ಅಥವಾ ತೋಟದಲ್ಲಿ ಹಿಂಗೆ ಬಿಟ್ಕೊಂಡು ನಾವು ಸಾಕಬೇಕು ಅಂದರೆ ಈ ಹಸುಗಳು ಸೆಟ್ ಆಗುತ್ತೆ ಅಂತ ಅಂತಿದ್ರು ಮಾರುತಿ. ಒಳ್ಳೇದಾಗಲಿ. ಬಟ್ ಏನೇ ಆಗಲಿ HF ಹಸುಗಳು ಅಂತ ಬಂದಾಗ ಸೂಕ್ಷ್ಮ ಮೇಂಟೈನಿಂಗ್ ಇರಲೇಬೇಕಪ್ಪ. ನಾನು ರಫಾಗಿ ಮೇಂಟೈನ್ ಮಾಡ್ತೀನಿ ಹಾಗೆ ಅಂದರೆ ಅದು ಸ್ವಲ್ಪ ಕಡಿಮೆ, ಎಲ್ಲವೂ ಬರಲ್ಲ. ಆ ಕಡೆ ಒಂದು ತೋರಿಸ್ತೀನಿ ಇದನ್ನು, ಆ ಕಡೆ ಅದು ನಡೀತತ್ತೆ. ಬಟ್ ಈ ಥರ ಬಂದಾಗ ಸೂಕ್ಷ್ಮತೆಯಿಂದ ಹಸುಗಳು ನೋಡ್ಕೋಬೇಕು. ಮೇವು ಫೀಡ್ ಕರೆಕ್ಟ್ ಟೈಮಿಗೆ ಹಾಕ್ತಿರ್ಬೇಕು. ಬೆಲೆ ವಿಚಾರದ ಹೆಂಗಿದೆ ಭೀಮಣ್ಣ?
ಸರ್, ಬೆಲೆ ವ್ಯಾಪಾರ ಹೇಳೋದೇ ಲೆಕ್ಕಲ್ಲ.
ಹಾಂ
ಬಂದು ದನ ನೋಡ್ಲಿ ಕಣ್ಣಾಗಿ. ಈಗ ಅವ್ರು ರಾತ್ರಿ 4 ಗಂಟೆ ಬಂದವ್ರು ಕಣ್ಣಿಗೆ ಕಾಣಲ್ಲ. ಈ ವಿಡಿಯೋದ ನಾವೊಂಥರ ಹೇಳೋದು, ಬಂದಾಗ ಒಂಥರ ಕಣ್ಣಿಗೆ ಕಾಣೋದು ಆಗ್ಬಾರ್ದು.
ಹಾಂ ಹಾಂ,
ದನ ನೋಡಿ ವ್ಯಾಪಾರ ಮಾಡ್ರಿ.
ಓಕೆ, ಆಗ್ಬೋದು.
ವ್ಯಾಪಾರ ಹೇಳ್ತಾ ಬಿಡ್ರಿ, ವ್ಯಾಪಾರ ಒಂದು 15 ಒಂದು 20 ಹೇಳ್ತೇವೆ. ಹೆಚ್ಚು ಕಮ್ಮಿ ವ್ಯಾಪಾರ ಕೊಡ್ತೇವೆ, ವ್ಯಾಪಾರದ ಲೆಕ್ಕಲ್ಲ.
ಹಾಂ ಹಾಂ,
ದನ ಬಂದು ಕುತ್ಕೊಂಡು ಕಣ್ಣಿಗೆ ಹಿಡಿಬೇಕು ಅವರಿಗೆ, ಮನಸ್ಸಿಗೆ.
ಸರಿ ಭೀಮಣ್ಣ, ಸರಿ ಸರಿ,
ಹೆಚ್ಚು ಕಮ್ಮಿ ಕೊಡ್ರಿ ಅಂದ್ರೆ ಕೊಡೋದು.
ಆಯ್ತು. ಇದು ಮಾತು ಒಳ್ಳೇದು. ಓಕೆ ಅಣ್ಣ, ಓಕೆ, ಆಗ್ಬೋದು. ಅಬ್ಬಾಬಾಬಾ, ಇದೇನಿದು ಹಿಂಗಿದೆ, ಭಾರಿ ಎತ್ತರ ಇದೆ.
ಭಾರಿ JCB, ಭಾರಿ ಸೈಜ್.
ಹಾಂ, ಒಳ್ಳೆ ಆನೆಗೆ ಹತ್ರದಲ್ಲಿದೆಯಪ್ಪ ಇದು ಹಸು.
ಜರ್ಮನಿ ಬೀಡು.
ಜರ್ಮನ್ ಬ್ರೀಡ್, ಹೌದು. ಬ್ಲ್ಯಾಕ್ ಹೊಡೆದೈತಿ ಇದು ಸ್ಪಾಟ್.
ಹಾಂ, ಜರ್ಮನ್ ಬೀಡು. ಬಾ
ಸಖತ್ತು ಎತ್ತರ ಇದೆ ಸ್ನೇಹಿತರೆ. ಅದು ನಿಂತಿರೋ ಸ್ಟೈಲು ಹೀಗೆ ನೋಡಿ. ಅದನ್ನು ಆ ಮುಂದೆ ನಾವು ಹಿಡ್ಕೊಂಡ ತಲೆ ಎತ್ತಿದಾಗ ಈ ಥರ ಕಾಲಲ್ಲಿ ನಿಂತ್ಕೋಬೇಕು, ನೇರ ಇದೆ ತೊಡೆ ಚಪ್ಪೆಯಿಂದ ಹಿಡಿದು. ಆಮೇಲೆ ಇದು ಇನ್ನೊಂದು ಏನು ಗೊತ್ತಾ ಮಾರುತಿ, ಈ ಕಡೆ ಇದೆ ಅಲ್ಲ, ಈ ಭಾಗ ಬರುತ್ತಲ್ಲ, ಇದು ಎಷ್ಟು ಅಗಲ ಬರುತ್ತೆ, ಕ್ಯಾಲ್ವಿಂಗ್ ಅಂತ ಕರೀತಾರೆ.
ಪಂಚ ಭಾಳ ಅಗಲ ಐತ್ರಿ, ಬೆನ್ನು ಪಂಚ ಅಗಲ ಇದೆ.
ಪಂಚ, ಹಾಂ ಪಂಚ. ಈಗ ನ್ಯಾಚುರಲಾಗಿ ನಾವು ಹೇಳ್ಬೇಕಂದ್ರೆ ಹಳ್ಳಿ ಭಾಷೆಯಲ್ಲಿ ಹೌದು.
ಒಳ್ಳೆ ಸೊಂಟ
ಇದೇನಿದೆ ಈ ಭಾಗ ಅಗಲ ಬರಬೇಕು ಅಂದರೆ ಕರು ಹಾಕೋ ಸಂದರ್ಭದಲ್ಲಿ ತೊಂದರೆ ಆಗಲ್ಲ ಅಂದ.
ಅದೇ.
2 ಗಂಟೆ ಅಂದರೆ 1.5 ಗಂಟೆ ಒಳಗೆ ಅದು ಕರು ಹಾಕೋ ಪ್ರೊಸೆಸ್ಸು ಕಂಪ್ಲೀಟ್ ಆಗಬೇಕು. ಕರು ಕಾಲು ಹೊರಗೆ ಬಂದು ಅದು ತಲೆ ಹೊರಗೆ ಬಂತು ಅಂದರೆ ಆ ಪ್ರೊಸೆಸ್ಸು ಕಂಟಿನ್ಯೂ ಆಗಬೇಕು. ಅದು ಕ್ಯಾಲ್ವಿಂಗ್ ಅಂತ ಕರೀತಾರೆ. ಆ ಥರ ಪ್ರಾಬ್ಲಮ್ ಬರಲ್ಲ ಈ ಥರ ಹಸುಗಳಿಗೆ. ಯಾಕಂದರೆ ಅಣ್ಣ ಭೀಮಣ್ಣ ಹೇಳ್ದಂಗೆ ಪಂಚ ಅಗಲ ಬರುತ್ತೆ, ಇಷ್ಟು ಅಗಲ ಬರುತ್ತೆ, ಹೆಚ್ಚು ಕಡಿಮೆ ಒಂದು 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 ಕಾಲು 1.5 ಅಡಿ ಮೇಲೆ ಬರುತ್ತೆ.
ಅಗಲ ಬರೋದು. 1.5 ಅಡಿ ಐತ್ರಿ.
ಆಯ್ತಲ್ಲಣ್ಣ, ಅಗಲ ಇದೆ ಪಂಚ.
ಹಾಂ, 1.5 ಅಡಿ.
ಈ ಥರ ಬ್ರೀಡು ಸ್ನೇಹಿತರೆ ಆಯ್ಕೆಗೆ ಖಂಡಿತ ಮೊಬೈಲಲ್ಲಿ ನೋಡಿ ಇದು ಮಾಡ್ಕೋಬೇಡಿ, ವೀಡಿಯೋಲ್ಲಿ ನೇರವಾಗಿ ಬನ್ನಿರಿ.
ಒಂದು ಟೈಮ್ 18 ಲೀಟ್ರ್ ಬಂತಣ್ಣ.
ಬಂದು ಹಾಂ ಹೌದು ಹೌದು.
ದನ ಬಂದಿರ್ತಾವ, ಕಣ್ಣಿಗೆ ಕಾಣಲ್ರಿ. ಒಳ್ಳೆ ಹಾಲಿಂದ ಹಾಲು ಹಿಂಡ್ರಿ ಅದು.
ಇವೆಲ್ಲ ಹಾಲಿನ ನರ ಎಲ್ಲ ಹಿಂಗೆ ಹೀಗೆ
17 18 ಹಿಂಡ್ರಿ ಅದು ಹಾಲು. ದನ ಒಳ್ಳೆ ಜಾತಿ ಕುಲ, ಆರಲ್ಲು,
ಆರಲ್ಲೂ ಹೆವಿ ಇದೆ, ಸೈಜ್ ಹೆವಿ ಇದೆ.
ಹೆವಿ ಸೈಜ್.
ಹೆವಿ ಸೈಜ್ ದನ.
ನಾನು ತುಂಬ ದೂರ ನಿಂತಿದ್ದೀನಿ, ಸುಮಾರು 10 ಅಡಿ ದೂರದಲ್ಲಿ ನಿಂತಿದ್ದೀನಿ ನಾನು ನಿಂತಿದ್ದೀನಿ.
ಓಸ ದನಿಗಿನ ಟಾಪ್ ಇರೋದಿದೆ ಎತ್ತರ.
ಭೀಮಣ್ಣರು ಅದು ಭೀಮಣ್ಣನೂ ಹೈಟ್ ಇದ್ದಾರೆ, ಅರ್ಧಷ್ಟು ತಲೆ ಹತ್ರ ಇದೆ.
ಹೈಟ್ನಾಗ ಎಲ್ಲ ದನಿಗಿನ ಎತ್ತರ ಇರೋದಿದೆ ನೋಡ್ರಿ. ನಮ್ಮ ತಲೆ ಹತ್ರನ ಐತಿ.
ಉದ್ದ ಒಂದು 7.5 ಹತ್ತತ್ರ ಇದೆ. ಹೈಟು 5.8 ಆರ್ 5.9 ಇದೆ. ತಲೆ ಭಾಗ ತಗೊಂಡ್ರೆ ನಿಯರೆಸ್ಟ್ 6 ಬರೋ ಸಾಧ್ಯತೆ ಇರುತ್ತೆ. ಅಣ್ಣ ನೀವು ರೇಟ್ ಇದು ಹೇಳಿ, ಏನಾಗಲ್ಲ ಇದ್ರದ್ದು ಏನಾಗ್ಬೋದು?
ರೇಟಾ? ರೇಟ್ 1.10 ಬಂದ್ರೆ ಕೊಡ್ತಾವ್ರಿ.
1.10 ಪರವಾಗಿಲ್ಲ, ಸಮೀಪದ ಬೆಲೆ ಇದೆ. ನೀವು ಯಾರಾದರೂ ಬಂದು ಆಯ್ಕೆ ಮಾಡೋದಿದ್ರೆ ಕೋಡ್ ಕೇಸರಿ ಬಣ್ಣದಲ್ಲಿ ಕೋಡ್ ಹೊಡೆದಿದ್ದಾರೆ, ನೀವು ನೋಡ್ಬೋದು. ಹೀಗೆ
ಎಲ್ಲಿ ಬಿಟ್ಟರು ಮೇಯ್ತಾವು.
ಅದು ಆಗಬೇಕು ರೈತರಿಗೆ, ಅದು ಭರವಸೆ. ನೋಡ್ತಾ ಫಸ್ಟ್ ವೀಡಿಯೋ ಬಂದಾಗ ನಾನು ಮೇಯೋದನ್ನೇ ತೊಗೊಳ್ತಾ ಇದ್ದೆ. Very good. ಮರ್ತನಪ್ಪ ನಾನು.
ಗೌಡ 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 ನೀನು ಹೇಳ ಗೌಡ.
ಓಯ್ ಒಂದು ಕಿಚ್ಚಿದೆ ಸಾಕು, ಗೌಡ ಹೇಳ್ಬಾರ್ದು ಅಂತಾನೆ ಹೆಂಗೆ? ಗೌಡ್ರೆ ನಿಮ್ಮ ಕೈಗೆ ಫುಲ್ 7 ಅಡಿ ಉದ್ದ ಇರುವಂಥ lengthy white German black spot ಇರುವಂಥ ಇದಿದೆ ಬ್ರೀಡ್ ಕೈಯಲ್ಲಿ.
ಅಣ್ಣ
ಹಾಂ
ಹಾಂ, ಎಷ್ಟನೇ ಸೂಲಿಂದ ಇರ್ಬೋದು ಬಂಗಾರ ಇದು?
ಅಣ್ಣ, ಇದು ಎರಡನೇ ಲ್ಯಾಕ್ಟೇಷನ್.
ಎರಡನೇ ಲ್ಯಾಕ್ಟೇಷನ್ ಇದೆ ಸೋಲು.
ಹ್ಞೂ,
ಹಲ್ಲು ಏನಿರ್ಬೋದಮ್ಮ?
ಅಲ್ಲ, ಕಡೆಯಲ್ಲಿ ಹುಡ್ತಾ ಇದ್ರಿ
ಅಲ್ಲೂ ಕಡೆಯಲ್ಲಣ್ಣ.
ಕಡೆಯಲ್ಲಿ ಹುಟ್ಟುತ್ತಾ ಇದೆ.
ಹಾಂ
ನಮ್ಮ ಈ ಕಡೆ ಹೋದರೆ, ಈ ಮಲಾಡಿ ಹಳ್ಳಿ ಕಡೆ ಆ ಕಡೆ ಎಲ್ಲ ಹೋದರೆ ಕಡೆ ಹಲ್ಲು ಮೊಳಕೆಯಲ್ಲಿ ಐತಿ ಅಂತಾರಲ್ಲ ಹಂಗೆ, ಮೊಳೆ ಹಲ್ಲು ಅಂತಾರಲ್ಲ ಹಂಗೆ.
ಮಳೆ ಅಲ್ಲ, ಮಳೆ ಅಲ್ಲ ಅಂತ.
ಒಂದೊಂದು ಕಡೆ ಒಂದೊಂದು ಪ್ರಾದೇಶಿಕ ಭಾಷೆ ಇರುತ್ತೆ.
ಒಬ್ರು ಕಡೆ ಅಲ್ಲ ಅಂತಾರ, ಒಬ್ರು ಮಳೆ ಅಲ್ಲ ಅಂತಾರ.
ಅಣ್ಣ, ಅದು ಒಂದು ಟೈಮಿಗೆ 14 ಲೀಟ್ರ್ ಅದು ಹಾಲು.
ಒಂದು ಟೈಮ್ 14 ಕೊಟ್ಟಿದೆ.
ಹಾಂ ಅಣ್ಣ,
ಫೀಡ್ ಎಷ್ಟು ಒಂದು ಹೊತ್ತಿಗೆ ಎಷ್ಟು ಹಾಕ್ಬೇಕು ಇದಕ್ಕೆ?
ನಾವು 3-4 kg ಬೇಕು, 3ರಿಂದ 4 kg ಬೇಕೇ ಬೇಕು.
ಬೇಕೇ ಬೇಕು ಒಂದು. ಹಾಂ, ಸ್ನೇಹಿತರೆ, ಫೀಡ್ ಮೇಂಟೈನಿಂಗು ಇಂಥ ಹಸುಗಳಿಗೆ ತುಂಬ ಚೆನ್ನಾಗಿರಬೇಕು. ಇದೇ ಇದೇ ಅಂತಲ್ಲ, ಬೇರೆ ಯಾವುದೇ ಹಸು ಅದು ಎಷ್ಟು ತಿನ್ನುತ್ತೆ ಅಷ್ಟು ಕೊಡೋಷ್ಟು ಇರಬೇಕು. ನಾವು ನಮ್ಮ ಜವಾರಿ ಆಗಿರ್ಬೋದು, HF ಆಗಿರ್ಬೋದು. ಗೌಡ್ರ ಕೈಯಾಗಿದೆಯಲ್ಲ ಜರ್ಮನ್ನು, ಬ್ಲಾಕ್ ಸ್ಪಾಟ್ ಇದೆ ಹೊಟ್ಟೆ, ಬೆನ್ನೆಯಿಂದ ಹಿಡಿದು ಹೊಟ್ಟೆವರೆಗೂ ಕೂಡ ಬ್ಲಾಕ್ ಸ್ಪಾಟು.
ಹಾಲಿನ ನರ ಗಿರ ಭಾರಿ ಚೆನ್ನಾಗದಾವ್ರಿ.
ಫಸ್ಟ್ ಅದನ್ನೇ ನೋಡಿದೆ ನಾನು.
ಒಳ್ಳೆ ಹಾಲಿನ ನರ, ಎಲ್ಲ ಹಸುಗಳಿಗೆ ಒಂದೇ ಒಂದೇ ಥರ ಹಾಲಿನ ನರ ಅದಾವು.
ಹೊಟ್ಟೆ ಭಾಗ ಅಗಲ ಇದೆ ಇದಕ್ಕೆ.
ಬೆನ್ ಪಂಚನ ಅಗಲ ಇದೆ.
ಹೌದು ಹೌದು. ಹೊಟ್ಟೆ ಇದೆಷ್ಟು ಅಗಲ ಬರುತ್ತೆ, ಶ್ವಾಸ ಭಾಗ, ಆ ಹಸು ಎಷ್ಟು ಚೆಂದ ಉಸಿರಾಡುತ್ತೆ ಅಷ್ಟು ಚೆನ್ನಾಗಿ ಹಾಲಿರುತ್ತೆ.
ಇನ್ನೇನು ಎಲ್ಲ ರಾತ್ರಿ ಬಂದಾವಲ್ರಿ, ಕಣ್ಣಿಗೆ ಕಾಣಲ್ಲ ದನ.
ಹೌದು, ಈಗಲೇ ಇಷ್ಟಿದೆ, ಹೆವಿ ಇದೆ ಭೀಮಣ್ಣ.
ಜರ್ನಿ ಬಂದಿರ್ತಾವಲ್ಲ, ಈ ನೀರು ಸರಿ ನೀರು ಕುಡ್ದಲ್ಲ ಮೈ ನೋವಿಗೆ.
ಹಾಂ, ನೀರು ಮೇವು ಇದಾದರೆ ಕಷ್ಟ.
ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ಇಳ್ದಾವು.
ಹಾಂ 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 ಮಾರ್ನಿಂಗ್ ಬ್ಯಾಚ್ ಬಂದಿದೆ ಇದು. ಇಲ್ಲಿ ನೋಡ್ತಾ ಇದ್ರೆ ಈ ಥರ ಬಿಲ್ಡು ಸ್ವಲ್ಪ ಫ್ಯಾಟಿಗೆ ಹತ್ತಿರ ಆಗುತ್ತೆ ಅಂತಾರೆ ಜರ್ಮನ್ನು. ಗೊರ್ಸೆನೂ ತೋರಿಸ್ತಾ ಇದ್ದೀನಿ. ಕೆಲವು ಗೊರ್ಸೆ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾರ್ಕ್ ಇದೆ, ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಹೇಳಿ. ಡೈರಿ ಫಾರ್ಮಿಂಗು ಆರಂಭ ಮಾಡಬೇಕು ಅಂತ ಏನಾದ್ರು ಆಸೆ ಇಟ್ಕೊಂಡಿದ್ರೆ ಒಳ್ಳೆ ಬ್ರೀಡ್ ಆಯ್ಕೆ ಮಾಡ್ಕೋಬೇಕು ಅಂದರೆ ಹೀಗೆ ಆಯ್ಕೆ ಮಾಡ್ಕೊಳ್ಳಿ ಅಂಥದ್ದು. ಅಡರ್ ಭಾಗದಲ್ಲಿ ಕಟ್ಟು ಬರುತ್ತೆ. ನೀವು ನೋಡ್ತಾ ಇದ್ದೀರಿ ಲೆಗ್ ಸ್ಕೋರ್ ಅಂದರೆ ಕಾಲು ನಿಂತಿರುವಂಥ ಕಾಲು ಸ್ಟ್ರೈಟ್ ಆಗಿದೆ.
ಬನ್ನಿ,
ಗೌಡ್ರು ತೋರಿಸ್ತಾ ಇದ್ರು.
ಎರಡು ಕಡೆಗೆ ನರ ತೋರಿಸಿ.
ಹೌದು, ತಡ್ರಿ ಗೌಡ್ರಿ, ತಡ್ರಿ ಗೌಡ್ರಿ.
ಓಕೆ,
ಇಲ್ಲಿ ಹಾಲು ಬಾವಿ ಅಂತ ಕರಿತೀವಿ, ಮಿಲ್ಕ್ ಆಯಿಲ್ ಅಂತಾರೆ ಇವಕ್ಕೆಲ್ಲ. ಅಗಲ ಬರಬೇಕು ಅಂತ. ಇಲ್ಲಿವರೆಗೆ ಲಿಂಕ್ ಚೆನ್ನಾಗಿದೆ, ಸೂಪರಪ್ಪ ಗೌಡ, ಚಂದ ಇದೆ.
ರೇಟ್ ಒಂದ್ರ ಮೇಲೆ ಬಂದ್ರೆ ಕೊಡ್ತಾವ್ರಿ ಅದು.
ಒಂದ್ರ ಮೇಲೆ ನಾನು ಬೆಲೆ ಕೇಳೋದು ಮರ್ತಿದ್ದೆ, ಒಂದ್ರ ಮೇಲೆ ಅಂದಿದ್ದಾರೆ ಭೀಮಣ್ಣ.
1.15 ಹೇಳ್ತೀವಿ, 1.5 ಬಂದು ಲಾಸ್ಟ್ ಕೊಟ್ಬಿಡ್ತೀವಿ.
ಕೊಡೋದು ಓಕೆ ಆಗ್ಬೋದು, ನೀವು ಬಂದು ನೇರವಾಗಿ ಮಾತಾಡ್ಕೊಳ್ರಿ.
ದೊಡ್ಡ ದನ ಕಣ್ಣಿಗೆ ಕಾಣಲ್ಲ ಇಡದಾಗ ಬಂದು ನೋಡ್ರಿ.
ಹ್ಞೂ, ಅಷ್ಟೇ ಅಷ್ಟೇ. ನೋಡಿರಿ, ನಮ್ಮ ಭೀಮಣ್ಣವರ ಬ್ಯಾಚ್ ಹಸುಗಳು ರೆಡಿ ಇದ್ದಾವೆ. ಇನ್ನೆಷ್ಟಿದ್ದಾವೆ?
ಇನ್ನು 3 ಅದಾವ್ರಿ.
ಹ್ಞೂ, ಮಾರುತಿ HF ಮತ್ತು ಜವಾರಿ ಮಿಕ್ಸ್ ಇರಂಗೆ ಕಾಣುತ್ತೆ. ಹ್ಞೂ ಹ್ಞೂ ಫ್ಯಾಟಿಗೆ ಬೇಕೋ ಒಯ್ರಿ ಇದನ್ನು ಅಂತ.
ಅವನ್ರಿ HF ಒಳಗೆ ಕ್ರಾಸ್ ಆಗಿದೆ.
ಹಾಲ್ ಬ್ಲಾಕ್ HF.
ದನ ಒಳ್ಳೇದ್ರಿ, ಎಲ್ಲಾರ ಗುಡ್ದಾಗ ಬಿಟ್ರು ಮೇಯ್ಕೊಂಡ್ ಬರ್ತೈತಿ, ಹಾಲು ಕರಿತೈತಿ.
ಹಾಂ ಹಾಂ
ಈಗ ಆಲ್ರೆಡಿ ನಿನ್ನೆ ಬೆಳಗ್ಗೆ 10 ಗಂಟೆ ಕರ ಹಾಕೈತಿ.
ಓಕೆ,
ಓರಿ ಕರ ಗಂಡು ಕರ ಹಾಕೈತಿ.
ಹಾಕಿದೆ ಕರು.
ಹೋದ್ ಸೂಲು 9 ಬಿಟ್ಟತ್ರಿ.
ಹಾಂ
ಈ ಸತಿ ಒಂದು 9, 9.5, 10 ಹೊಡಿಬೋದು ಸುಖವಾಸ ಹಾಕಿರ.
ಹಾಂ ಹಾಂ ಹಾಂ
HF ಒಳಗೆ ಕ್ರಾಸ್, ದನ ಒಳ್ಳೇದು.
ಅಣ್ಣ, ಫ್ಯಾಟ್ ಬರುತ್ತೆ ಇದು.
ಹಾಂ,
ನೀವು ಹೆಚ್ಚಿನ ಫ್ಯಾಟ್ ಬೇಕಪ್ಪ ಅಂತ ಹೇಳಿದ್ರೆ ಆಕೆಗೆ ಇದು ಬ್ಲ್ಯಾಕ್ ತೊಟ್ಟು, ತುಂಬ ಲೆಂತ್ ಇರೋಂಥ ನಿಪ್ಪಲ್ಗಳು.
ಕರಿ ಕೊಳಗಲ್ದು.
ಹೌದು, ಬ್ಲ್ಯಾಕ್ ಇರೋಂಥ ಗೊರ್ಸೆ ಕೊರ್ಚೆ ಅಂತ ನೀವೇನು ಕರಿತೀರಿ, ಬ್ಲ್ಯಾಕ್ ನಿಪ್ಪಲ್ಲು, ಬ್ಲ್ಯಾಕ್ ಕೋಡು, ಹಸು ಬ್ಲ್ಯಾಕ್.
ನರಗಳು ಕೂಡ ತುಂಬ ಚೆನ್ನಾಗೇ ಇದೆ. ನಾವು ಹಾಲಿನ ನರ ಅಷ್ಟೆಲ್ಲ ನೋಡಬಾರ್ದು, ಇಲ್ಲಿ ಈ ನರಗಳ ಭಾಗನೂ ಕೂಡ ಸೂಕ್ಷ್ಮತೆ ಕಾಣಿಸ್ತಾ ಇರುತ್ತೆ. ಈ ಮೂಳೆಯಿಂದ ಹಿಡಿದು ತುಂಬ ದಪ್ಪ ಇದೆ.
ಮೈಯೆಲ್ಲ ಪೇಪರ್ ಇದ್ದಂಗೆ ರೀ, ಪೇಪರ್ ಇದ್ದಂಗೆ ಮೈ ನೋಡಿ ಎಷ್ಟು ಲೂಸ್ ಐತೆ ನೋಡಿ.
ಹಿಂಗಿರ್ಬೇಕು, ಹಿಂಗಿರ್ಬೇಕಣ್ಣ.
ಹಾಂ, ಎಟ್ಟಿ ಮೈಯೆಲ್ಲ, ಗಡ್ಸು ಮೈಯೆಲ್ಲ, ಹಾಲು ಕರೆ ಅಂತ ದನ.
ಹ್ಞೂ ಅಣ್ಣ, ಅಣ್ಣ ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಕರ ಹಾಕೈತ್ರಿ ಈಗ.
ಎರಡನೇ ಕರ ಹಾಕಿದೆ ಆಲ್ರೆಡಿ.
ಹಾಂ, ಎರಡನೇ ಕರ ಹಾಕೈತಿ.
ವೆಜ್.
ರೇಟಿನ ಬಗ್ಗೆ 72 ಕೇಳ್ಯಾರ್ರಿ, 75 ಬಂದ್ರೆ ಕೊಡ್ತೇವೆ.
ಹಾಂ, ಓಕೆ. A2 milk ಹಾಲು ಸಿಗುತ್ತೆ ಇದಕ್ಕೆ, ನೋ ಡೌಟು. ನೀವು ಕರೆದು ಬೇಕಾದ್ರೆ ಹೋಗಿ ಟೆಸ್ಟ್ ಮಾಡ್ಕೊಳ್ರಿ, ನಾನು ಗ್ಯಾರಂಟಿ ಕೊಡ್ತೀನಿ. ಇದು A2 ಹಾಲು ಸಿಗುವಂಥ ಹಸು ಇದು. ಫ್ಯಾಟು ಇದಕ್ಕೆಲ್ಲ. ರೇಟ್ ಏನು ಹೇಳ್ತೀರಣ್ಣ ಇದು?
ರೇಟ್ 85 ಹೇಳ್ತೇವೆ ರೀ, 72 ಕೇಳ್ಯಾರ, 75 ಬಂದ್ರೆ ಕೊಡ್ತೇವೆ.
ಹಾಂ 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 ಓಕೆ, 75 ಕೇಳಿದ್ದಾರೆ.
ಹಾಂ,
ಗುಡ್.
ತಂತೆ ಬಾ, ಹೋಗಿ ಹೋಗಿ.
ಸೊ ಭಾರಿ ಚೆನ್ನಾಗಿ ಹಿಡ್ಕಂತಿ ಅಣ್ಣ. ತೋರ್ಸು, ಹಸು ತೋರ್ಸೋದ್ರಾಗೆ ಹಿಂಗಿರ್ಬೇಕು ಹಿಂಗೆ. ನಿಮ್ಗಿಂತ ಹೈಟ್ ಐತಲ್ರಿ ಇದು.
ಹ್ಞೂ ರೀ, ನಮ್ಮ ಸೈಜೇ ಬರ್ತೈತಿ.
ಹೌದು.
ಬುದ್ಧಿ ಒಳ್ಳೇದ್ರಿ, ಮನುಷ್ಯರು ಮಾತಾಡಿದ್ರೆ ಮನುಷ್ಯರು ಕೊಟ್ಟಾಗ
ಹಾಂ ಹಾಂ. ಓಹೋ, ಹಾಯೋದು ಬಾಯೋದು ಏನಿಲ್ಲಲ್ಲ?
ಏನವ ಏನಿಲ್ಲ ರೀ, ಆಯ್ ಪಾಯ್ ಅಂತಾರೆ ಏನಿಲ್ಲ.
ನಾನು.
ಆಮೇಲೆ ಕೈಯಾಗ ತೋರಿಸ್ತಾನೆ ನೋಡ್ರಿ ಇಲ್ಲಿ ಬರ್ರಿ, ಕುತ್ಕೊಂಡು ಕೈ ಬಿಟ್ಟು ಹಗ್ಗ ಬಿಟ್ಟು ಕರೀರಿ. ಇಲ್ಲಿ ನೋಡ್ರಿ, ಕೈ ಬಿಟ್ಟು ಕೂತು ಹಗ್ಗ ಬಿಟ್ಟ ನೋಡ್ರಿ, ನೋಡ್ರಿ.
ಹಾಂ ಹಾಂ. ಏ ನಿಜ ರೀ, ನಿಜ ರೀ, ನಿಜ ನಿಜ.
ಏನ್ ಹಂಗೆ ಸಾದ ಗುಣ ಸಾದ ಹಾಲಿನ ನರ ನೋಡ್ರಿ ಹೆಂಗದಾವ.
ಹಾಂ, ನಮಗೆ ಪ್ಯೂರ್ HF ಬೇಡ, ಈ ಥರ ಇರಬೇಕು ಅನ್ನೋದಕ್ಕೆ ಚೆನ್ನಾಗಿದೆ.
ಇಲ್ಲ ರೀ, ಊಟಕ್ಕೂ ಬರ್ತೈತಿ.
ಹಾಂ,
ಆಮೇಲೆ ಭಾಳ ದನ ಇದ್ದಾರೆ, ಪ್ಯಾಟ್ ಕಮ್ಮಿ ಅಂದ್ರೆ ಅದು ಪ್ಯಾಟಿಗೆ ಸೆಟ್ ಆಗ್ತೈತಿ, ಎಲ್ಲದಕ್ಕೂ ಸೆಟ್ ಆಗ್ತೈತಿ ದನ.
ಫ್ಯಾಟ್ ಸೂಪರ್ ಅಣ್ಣ. ಅಂದರೆ ನನಗೆ ಈ ಸತಿ ನೀವು ಬಂದರೆ, ಹೋದ ಸತಿನೂ ಚೆನ್ನಾಗಿ ತಂದಿದ್ರಿ, ಆದರೆ ಈಗ ಸತಿ ತುಂಬ ಇಷ್ಟ ಆಯಿತು ನನಗೆ.
ಈ ಸತಿ ಸ್ವಲ್ಪ ರೇಟ್ ಜಾಸ್ತಿ ರೀ, ಒಳ್ಳೆ ಕ್ವಾಲಿಟಿ ಅದಾವ.
ಹಾಂ, ಕ್ವಾಲಿಟಿ ಈಗ ಹಾಗೆ ಅದು.
ಹೋದ ಸತಿಗೆ ಈ ಸತಿಗೆ ಸ್ವಲ್ಪ ಡಿಫ್ರೆನ್ಸ್ ಐತಿ ವ್ಯಾಪಾರ.
ಹ್ಞೂ. ಹಾಂ ಹಾಂ ಹಾಂ,
ದನ ಒಳ್ಳೆಯದು.
ಹಾಗೆ.
ದಿನಕ್ಕೆ ದಿನ ದಿನಕ್ಕೆ ದಿನ ರೇಟ್ ಹೆಚ್ಚಿಗೆ ಆಗ್ತದ ರೀ, ಕಮ್ಮಿ ಆಗಲ್ಲ. ವಾರದ ವಾರಕ್ಕೆ 10,000 10,000 ಏರ್ಕೊಂತಲೇ ಹೋಗ್ತೈತಿ, ಕಮ್ಮಿ ಆಗಲ್ಲ ರೇಟ್.
ಹ್ಞೂ ಹ್ಞೂ. ಹಸು ಪ್ರಿಯರೇ, ಇದು ಮಾತು ಕೇಳಿಸ್ಕೊಳ್ಳಿ.
ಹಾಂ,
ಆಗಲಿ ಅಣ್ಣ,
ಏನು ನಾವು ಕಷ್ಟಪಟ್ಟು ತಂದಿರ್ತಾವ, 1,000 2,000 ಸಿಕ್ಕರೆ ಕೊಡೋದು.
ಅದ ನಿಮ್ಮವು ಕಷ್ಟ ಇರ್ತಾವೆ ಬಿಡಿ, ನಾನು ಆ ಥರದ್ದು ನೋಡಿದ್ದೀನಿ ತರುವಂಥದ್ದು ಕೂಡ.
ಏನು
ಆಯ್ತು ಭೀಮಣ್ಣ, ಆಯ್ತು. ಕರ ಯಾವ್ದು ಬಿದ್ದಿದೆ?
ಖರಾಬ್ ಹಾಕಿ ಇವತ್ತಿಗೆ 4 ದಿವಸ ಆಗೈತ್ರಿ.
4 ದಿವಸ. ಗಂಡ ಹೆಣ್ಣು ಕರ ಅಣ್ಣ?
ಇದು ಹೋರಿ ಕರ ರೀ.
ಹೋರಿ ಕರ. ಓಕೆ.
ಇದೊಂದು 7-7 ಬರ್ತೈತ್ರಿ, 7-7 ಬರ್ತೈತಿ, ಎರಡಲ್ಲಿ ಪಡ್ಡೆ.
7 7. ಹ್ಞೂ ಹ್ಞೂ, ಪರವಾಗಿಲ್ಲ.
ಹಾಂ ಹಾಂ, ಫಸ್ಟ್ನೇದು ರೀ.
ಫಸ್ಟ್ ಲ್ಯಾಕ್ಟೇಷನ್ ಅಲ್ಲ, ಸೆಕೆಂಡ್ ಲ್ಯಾಕ್ಟೇಷನ್ ರೈಸ್ ಆಗುತ್ತೆ ಇನ್ನೂ.
ಹ್ಞೂ ರೀ,
7 ಅಂದರೆ ಇನ್ನೂ 8 9ರ ಮೇಲೆ ಹೋಗತ್ತೆ, ತಡ ಆಗುತ್ತೆ.
8 9 ತಡ ಇದೆ, 9 ತಡ ಇರ್ಬೋದು ರೀ. HF body, ಎರಡಲ್ಲ.
ಹ್ಞೂ ಹ್ಞೂ.
ರೇಟ್ 95 ಹೇಳ್ತಾವೆ,
95
75ರ ಮಟ್ಟ ಕೇಳ್ಯಾರ, 85 ಬಂದರೆ ಕೊಡೋದು.
85ಕ್ಕೆ ಬಂದರೆ ಚಾನ್ಸ್ ಇದೆ. ಹ್ಞೂ ಹ್ಞೂ. ಇದು ಕರು ಹಾಕಿದೆ, ಹಾಲಲ್ಲಿದೆ. 7 8 10 ಹತ್ರ ಇದೆ ಹಾಲು ಅಂತ ಹೇಳಿದ್ದಾರೆ. ಕರು ಗಂಡುಗರು ಇದೆ. ಕರು ಏನೋ ಹೆಣ್ಗರು ಏನಾದ್ರು ಬೇಕು ಸಿಗ್ತಾವೇನಣ್ಣ?
ಹೋರಿ ಕರ, ಗಂಡುಗರ.
ಹೌದಾ? ಅಲ್ಲ, ನಿಮ್ಮ ಹತ್ರ ಹೆಣ್ಗರು ಏನಾದ್ರು ಸಿಗ್ತಾವಾ ಅಂತ ಕೇಳಿದೆ.
ಹೆಣ್ಗರಗಳು ಇಲ್ರಿ, ಸಿಗಲ್ಲ.
ಸಿಗಲ್ಲ. ಹ್ಞೂ.
ಹ್ಞೂ, ಅದು ಕರು ಯಾವ್ದು ಹಾಕಿರ್ತ ಅದನ್ನೇ ಕೊಟ್ಬಿಡ್ತಾವೆ.
ಓಕೆ ಅಣ್ಣ, ಓಕೆ ಅಣ್ಣ, ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇದು ಕೂಡ ಹಾಲ್ ಬ್ಲಾಕು, ವೈಟ್ ಪ್ಯಾಚಸ್ಸು, ಬಾಕ್ಸ್ ದೊಡ್ಡದಿದೆ, ಕರು ಹಾಕಿದೆ ಅಂತೆ.
ಭೀಮಣ್ಣ, ಎಷ್ಟನೇ ಸೂಲಿಂದ ಅಲ್ಲಿಂದ ಇದು?
ಸರ್, ಇದು ಎರಡನೇ ಸೂಲು ಆರಲ್ಲಾಗಿದೆ.
ಹಾಂ ಹಾಂ
ರಾತ್ರಿ ಬೆಳಗ್ಗೆ ಮುಂಜಾನೆ ಇಳಿಸಿದಾಗ, ಲೋಡ್ ಇಳಿಸಿದಾಗ ಕರ ಹಾಕೈತಿ.
ಹಾಂ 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 ಹಾಂ
ಈಗ ಎರಡು ಟೈಮ್ ಹಾಲು ತೆಗ್ದವಿ.
ತೆಗ್ದಿದ್ದಾರೆ ಎರಡು ಟೈಮ್.
ಹಾಂ ರೀ, ಈ ಮೇಲೆ ಅಂತೇಳಿ ಹಾಲು ನಿಂದ್ರಸಂಗಿಲ್ಲ.
ಹಾಂ ಹಾಂ
ನರ ಗಿರ ಚೆನ್ನಾಗೈತೆ ನೋಡ್ರಿ.
ಚೆನ್ನಾಗಿದೆ.
16 15 ಹಾಲು ಕೊಟ್ಟೈತಿ.
ವಾವ್, ಅದೇ ಅದೇ ಅದೇ.
ನರ ನೋಡ್ರಿ ಹೆಂಗೈತಿ, ಯಾವ ಥರ ಐತಿ. ದನ ಕಣ್ಣಿಗೆ ಕಾಣಲ್ಲ, ಕರು ಹಾಕಿ ಬಕ್ಡಿ ಕಾಣ್ತೈತಿ. 2 ದಿನ ನಿಂತ್ಕೋಬೇಕು.
ಎಷ್ಟು ಇದು ನರ ಬಾಸ್, ಇದು ನರ ಇದು.
ಭಾಳ ನರ ಐತ್ರಿ.
ಹಾಂ ಅಣ್ಣ, ನಿಮಗೆ ಫೀಡು ಹೋಗೋಷ್ಟೊತ್ತಿಗೆ ಎಷ್ಟು ಚೀಲ ಖಾಲಿ ಆಗ್ತವೆ ಇವೆಲ್ಲ?
ಹೋಗ್ತದ್ರಿ, ಭಾಳ ಹೋಗತ್ರಿ.
5-6 ಚೀಲ ಹೋಗ್ತಾನೆ, ಒಂದು 5 ಚೀಲ ಹೋಗುತ್ತೆ ಒಂದು ವಾರಕ್ಕೆ.
ಅಲ್ಲ, ಅದನ್ನು ನೀವು ಹೇಳ್ಕೋಬೇಕಲ್ಲ. ಬೇಗ ಕೈ ಚೀಲ.
ವಾರಕ್ಕೆ 5 ಚೀಲ ಹೋಗುತ್ತೆ ರೀ.
ಇವರು ಕ್ವಾಲಿಟಿ ಫೀಡ್ ಹಾಕ್ತಾರೆ, ನಾನು ನೋಡಿದೆ ಕ್ವಾಲಿಟಿ ಫೀಡೇ ಇದೆ, ಭಾರಿ ಚೆನ್ನಾಗಿ ಫೀಡ್ ಮೇಂಟೈನ್ ಮಾಡ್ತಾರೆ.
ರೀ ನಾವು ಅನ್ನ ತಿಂತೇವಂದ್ರೆ ಅದಕ್ಕೆ ಚಲೋದೇ ಹಾಕ್ಬೇಕು.
ಹಾಂ ಹೌದು,
ಸುಮ್ಮನೆ ಹಾಕಿದ್ದೆಲ್ಲ ಹಾಕಿ ಹೊಟ್ಟೆ ಕೆಡ್ಸೋದು,
ನಿಂದಿಸ್ರಂಗಿಲ್ಲ
ಬೇರೆ ಕಡೆ ನಾನು ನೋಡಿದ್ದೀನಿ, ನಿಮ್ಮಲ್ಲಿ ಫೀಡ್ ಚೆನ್ನಾಗಿದೆ.
ತೆಳ್ಳಗೆ ಸಗಣಿ ಹಾಕೋದು ಮಾಡ್ತಾವೆ. ಬೇರೆ ಕೊಟ್ಬಿಟ್ರೆ
ಇದು ಚೆನ್ನಾಗಿದೆ ನೋಡಿ.
ಶಾಮನೂರು ಶಿವಶಂಕರಪ್ಪರು.
ಹಾಂ, SS feed.
ಹಾಂ
ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಅಣ್ಣ, ಓಕೆ.
ಹೈ
ಸ್ನೇಹಿತರೆ, ಹಸುಗಳು ಹೇಗಿದೆ ಕೆಲವು ನಾವು ತೋರಿಸಿರೋಂಥದ್ದು ಈಗ ಲಾಸ್ಟಿಗೆ ಹಾಲಲ್ಲಿರೋಂಥವು. ಓಕೆ ಅಣ್ಣ, ಓಕೆ. ಅದು ಅಣ್ಣ ಇನ್ನೂ ಇದ್ದಾವೆ.
ಇನ್ನೊಂದು ಐತ್ರಿ.
ಹಾಂ ಸ್ನೇಹಿತರೆ, ನಾಲ್ಕು ಹಲ್ಲಿನ ಪಡ್ಡೆ ಇದು ಕೂಡ.
ನಾಲ್ಕಲ್ರಿ ಮುನ್ನೋಡ್ಕಮ್ ಕಲಿ ಮುನ್ನೋಡ್
ಶೈನಿ ಶೈನಿ ಬ್ರೀಡು
ಕಮ್ ಬಾ.
ಇದು. ಬಾಕ್ಸ್ ಅಡರ್ ಚೆನ್ನಾಗಿದೆ. ಕಾಂಪೋಸಿಟ್ ಅಡರ್ ಅಂತ ಕರೀತಾರೆ ಇದಕ್ಕೆ. ಮೇಲೆ ಬರ್ತಾವಲ್ಲ, ಕಾಂಪೋಸಿಟ್ ಅಡರ್ ಅಂತ ಹೇಳ್ತವೆ.
ಹಾಂ, ಬಿಟ್ಟು ಬರ್ತದೆ
ಹ್ಞೂ, ಫಿಟ್ ಆಗಿರಬೇಕು, ಟೈಟ್ ಅಡರ್ ಇರಬೇಕು ಅಂತ.
ನಾಲ್ಕಲ್ರಿ, ಫಸ್ಟ್ನೇ ಸೂಲು.
ನಾಲ್ಕು ಹಲ್ಲು, ಫಸ್ಟ್ನೇ ಸೋಲು, ಪಡ್ಡೆ ಕರು, ಪಡ್ಡೆ ಹುಲಿ ಅಂತೆ, ಪಡ್ಡೆ ಕರು.
ಪಡ್ಡೆ ಪಡ್ಡೆ.
ಹೆಸರು ಮಾಡ್ಬೇಕು, ನಾಲ್ಕು ಸೂಲು ಇಟ್ಕೋಬೇಕು. ಇನ್ನು ನಾವು ಒಳ್ಳೊಳ್ಳೆ ಇದಕ್ಕೆ ಸೆಮೆನ್ ಹಾಕ್ಕೋಬೇಕು ಅಂದರೆ ಖಂಡಿತ ಈ ಹಸು ಒಯ್ದು ಒಳ್ಳೆ ABS ಹುಡುಕಿ ಹಾಕ್ಸಿ ಈ ಥರದ ಸೆಮೆನ್ಗಳನ್ನು, ಚೆನ್ನಾಗಿ ಬರ್ತವೆ ಹಸುಗಳು. ನೀವು ಬ್ರೀಡಿಂಗ್ ಸೆಟಪ್ ಓಪನ್ ಮಾಡಬೇಕು ಅಂದರೆ ಆಯ್ಕೆ ನಿಮ್ದಾಗಿರ್ಬೇಕು ಈ ಥರ.
ಹ್ಞೂ ಹೇಳ್ರಿ. ಹಾಂ ಹೇಳ್ರಿ.
ಇದು ಗಬ್ಬನ ಹಾಲಿಂದಣ್ಣ?
ಗಬ್ಬ ಗಬ್ಬ ರೀ ಇದು.
ಗಬ್ಬ.
ಇನ್ನೊಂದು ವಾರ 10 ದಿವಸ ಹೋಗ್ತೈತೆ ರೀ.
ಹ್ಞೂ ಹ್ಞೂ
ಇನ್ನು ತೊಡೆ ಮಾಡ್ಬೇಕು.
ರೇಟ್ ಏನು ಹಚ್ಚಿದ್ದೀರಿ?
ರೇಟ್ ವ್ಯಾಪಾರ ಹೇಳೋದಾರ ಹೇಳ್ತಾವ್ರಿ.
ಹ್ಞೂ
85 ಕೇಳ್ಯಾರ, ಅದ್ರ ಮೇಲ್ಗಡೆ ಬಂದರೆ ಕೊಡ್ತಾವೆ.
ಓಕೆ ಬಸ್. ಇವೆಲ್ಲ ಹಸುಗಳು ಸೇಲಿರೋದು ವಡ್ಡಿನಹಳ್ಳಿ. ನಾನು ವಡ್ನಹಳ್ಳಿ ಅಂತಿದ್ದೆ ನಿಮಗೆ, Vaddinahalli ಇದು ಆ್ಯಕ್ಚುಲಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು, Davangere ಹತ್ತಿರ ಅಷ್ಟೇ.
Vaddinahalli, ವಿಜಯನಗರ ಜಿಲ್ಲೆ, ವಿಜಯನಗರ ಜಿಲ್ಲೆ Davangere 7 ಕಿಲೋಮೀಟ್ರ್.
Davangere ಜಿಲ್ಲೆ ಸೇರಲ್ಲ, Davangere 7 ಕಿಲೋಮೀಟ್ರ್.
ಅಣ್ಣ, ಹಿಂಗೆ ಬಂದರೆ ದಾವಣಗೆರೆಯಿಂದ 7 ಕಿಲೋಮೀಟ್ರು, ಹಿಂಗೆ 30 ಕಿಲೋಮೀಟ್ರ್ ಹರಪನಹಳ್ಳಿ, ಉಚ್ಚಂಗಿದ್ರು 10 ಕಿಲೋಮೀಟ್ರು.
ಹಾಂ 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 ಈ ಕಡೆಯಿಂದ ಎಲ್ಲ
ಹಿಂಗೆ ಬಂದರೆ ಈ ಕಡೆ ಬಂದರೆ ಹರಿಹರ ಒಂದು 15 ಕಿಲೋಮೀಟ್ರ್ ಅಷ್ಟೇ.
ಎಲ್ಲ ಸುತ್ತ ಇಲ್ಲೇ ಇತ್ತಲ್ಲ.
ಸರೌಂಡ್ ರೋಡ್ ಸೆಂಟ್ರಲ್ ಇದೆ ಇದು.
ಹೌದು,
ನಮ್ಮದು ಸೆಂಟ್ರ್ ಆಗುತ್ತೆ.
ಓಕೆ ಓಕೆ, ಸೆಂಟ್ರಲ್ ಪ್ಲೇಸ್ ಇದು.
ಹಾಂ,
ಹಾಂ, ಸೆಂಟ್ರಲ್ ಪ್ಲೇಸ್.
ಹೌದು.
Centre plus.
ಇದು ಸ್ನೇಹಿತರೆ, ನೀವು ಹೆಂಗೆ ಬಂದರು
ಈ ಕಡೆ ಎಲ್ಲ ಹರಪನಹಳ್ಳಿ, ಹರಿಹರ, ತೆಲಿಗಿ, ದುಗ್ಗತ್ತಿ ಎಲ್ಲ, ಜಗಳೂರು ಎಲ್ಲರೂ ಬರ್ಬೋದು ರೀ. ಸೆಂಟ್ರ್ ಪ್ಲಸ್.
ಹಾಂ ಸೆಂಟ್ರಲ್ ಪ್ಲೇಸ್ ಇದೆ. ಚಿತ್ರದುರ್ಗದವ್ರಿಗೆ ತುಂಬ ಹತ್ತಿರ ಆಗುತ್ತೆ ಇದು
ಹಾಂ, ಹತ್ರ ಆಗ್ತದೆ ಅವ್ರಿಗೆ 60 ಕಿಲೋಮೀಟ್ರ್ ಒಳಗೆ ಬಂದ್ರೆ
ಹಾಂ, ಚಿತ್ರದುರ್ಗದಿಂದ 50-60 ಕಿಲೋಮೀಟ್ರ್ ಅಷ್ಟೇ.
ಅಷ್ಟೇ.
50 ಆಗ್ತದೆ.
ಹೌದು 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 ಹೌದು.
ಆನೇಕಲ್ಲು, ಬರ್ಮಸಾರ ಈ ಥರ ಹಿಂಗೆ ರೂಟ್ನೇ ಬಂದ್ರೆ ಹುಲಿ ಅಣಜಿ ಮೇಲೆ ಭಾಳ ಹತ್ರ ಆಗ್ತದೆ.
ಹಾಂ ಅಜ್ಜಿ ಹತ್ತಿರ ಆಗುತ್ತೆ.
ಹಾಂ,
ಒಂದು ವೇಳೆ ನೀವು ಫೋನ್ ಮಾಡಿಕೊಂಡು ದಯವಿಟ್ಟು ಬರೋಕ್ಕಿಂತ ಮುಂಚೆ ಅಲ್ಲಿ ಇಲ್ಲಿ ಹೋಗ್ರೆ ಅಡ್ಡ ದಿಡ್ಡ ರಸ್ತೆ ಕನ್ಫ್ಯೂಸ್ ಮಾಡ್ಕೊಳ್ದೆ ಫೋನ್ ಮಾಡಿರಿ, ಕರೆಕ್ಟ್ ಲೊಕೇಶನ್ ಹೇಳ್ತಾರೆ ಅವರು.
Thank you ಅಣ್ಣ. ನಮ್ಮ ಸಬ್ಸ್ಕ್ರೈಬರು ಬ್ರದರ್, ನಿಮ್ಮ ಪೂರ್ತಿ ಹೆಸರು ಫಸ್ಟು?
ನನಗೇನೋ ಕಳ್ಸಕ್ ಬರಲ್ಲ ಅಂತ ಬೇಕಾದ್ರೆ ಆಯ್ ಅಂತ ಕಳಿಸು, ಈಗ ಕಟ್ರ ಪಟ್ರ ಮಾಡಿ ಅಂತ
ಬಸವರಾಜ್ ಸಂಶಿ ಅಂತ.
ಬಸವರಾಜು. ನಿಮ್ಮ ಹೆಸರು ಅಪ್ಪಾಜಿ?
ಕಳಿಸ್ತೀನಿ ಬೇಕಾದ್ರೆ.
ರಾಜು.
ರಾಜು. ಖುಷಿ ಆಯಿತು ಖಂಡಿತ.
ಹಾಂ ಹಾಂ ಏನು
ನೀವು ನೋಡಿದ ತಕ್ಷಣ ನಾನು ಗುರ್ತು ಹಿಡಿಯಲ್ಲ ಅಂದ್ಕೊಂಡೆ.
ಏ ಇಲ್ಲ ಇಲ್ಲ,
ಹಸುಗಳನ್ನ ಖರೀದಿಗೆ ಬಂದಿದ್ದಾರೆ
ಸುಮಾರು ಸರಿ ಟ್ರೈ ಮಾಡಿದ್ವಿ ನಾವು.
ನಾವು ಭಾಳ ಟ್ರೈ ಮಾಡಿದ್ವಿ ಸರ್ ನಿಮ್ಮ ನೋಡೋಕ್ಕೆ.
ಹೌದಾ? ಹಾಂ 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 ಹಾಂ, ಖುಷಿ ಆಯ್ತಪ್ಪ, thank you.
Just miss ಆಗಿರಿ ನೀವು ಅಷ್ಟೇ.
ಹೌದು, ನೋಡಿ ಕೂತ್ಕೊಂಡು ಆಯ್ಕೆ ಮಾಡ್ಕೊಂಡು ಟೈಮ್ ನಿಮ್ಮದೇ ಓನ್ ಟೈಮ್ ತೊಗೊಂಡು ಇದು ಮಾಡಿರಿ,
ಅದೇ ನಿಮ್ಮ ಮುಖಾಂತರನೇ ಬಂದಿದ್ದೀವಿ.
ಒಳ್ಳೆಯದು.
ಅಲ್ಲಿ ನೀವು ಎಷ್ಟು
ರಾತ್ರಿ ಹಾಕಿದ್ರಿ ಬಂದಾಗ.
ನಿನ್ನೆ ಬೆಳಿಗ್ಗೆ. ಹೌದಾ?
ಹಾಂ, ಒಂದು ಎರಡು ಟೈಮ್.